ನಿಯಮಿತ ಪರಿಶ್ರಮದಿಂದ ಗುರಿ ಸಾಧಿಸಲು ಸಾಧ್ಯ. ಯಶಸ್ಸಿನ ಹಾದಿಯಲ್ಲಿ ತಾಳ್ಮೆ ಬಹಳ ಮುಖ್ಯ. ಅನುಭವದಿಂದ ಕಲಿಯಿರಿ, ಅದು ನಿಮ್ಮ ಜೀವನವನ್ನು ಸುಲಭಗೊಳಿಸುತ್ತದೆ. ಜೀವನದಲ್ಲಿ ಯಾವುದೇ ಕೆಲಸವನ್ನು ಚಿಕ್ಕದಾಗಿ ತೆಗೆದುಕೊಳ್ಳಬೇಡಿ. ಪ್ರತಿಯೊಂದು ಕೆಲಸವೂ ಮುಖ್ಯ. ಯಾವಾಗಲೂ ನಿಮ್ಮನ್ನು ಸುಧಾರಿಸಲು ಪ್ರಯತ್ನಿಸಿ. ಜೀವನದಲ್ಲಿ ದೊಡ್ಡದನ್ನು ಸಾಧಿಸಿದವರು ಯಾವಾಗಲೂ ಚಿಕ್ಕದಾಗಿ ಪ್ರಾರಂಭಿಸುತ್ತಾರೆ. ನಿಮ್ಮ ಸ್ವಾಭಿಮಾನದ ಪ್ರಜ್ಞೆಯನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಸರಿಯಾದ ದಾರಿಯಲ್ಲಿ ಇರಿ, ಸತ್ಯ ಯಾವಾಗಲೂ ಗೆಲ್ಲುತ್ತದೆ. ಪ್ರತಿ ನಿರ್ಧಾರವನ್ನು ತೆಗೆದುಕೊಳ್ಳುವ ಮೊದಲು ಎಚ್ಚರಿಕೆಯಿಂದ ಯೋಚಿಸಿ. ನಿಮ್ಮ ಗುರಿಗಳನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ನಿಮ್ಮ ಮೇಲೆ ನಂಬಿಕೆಯಿದ್ದರೆ ಎಲ್ಲವೂ ಸಾಧ್ಯ. ನಿಮ್ಮ ತಪ್ಪುಗಳಿಂದ ಕಲಿಯಿರಿ. ಜೀವನದಲ್ಲಿ ಸಣ್ಣಪುಟ್ಟ ಸಂತೋಷಗಳನ್ನು ಎಂದಿಗೂ ನಿರ್ಲಕ್ಷಿಸಬೇಡಿ. ಜನರಿಗೆ ಸಹಾನುಭೂತಿ ತೋರಿಸಿ, ಅದು ನಿಮ್ಮನ್ನು ಶ್ರೇಷ್ಠರನ್ನಾಗಿ ಮಾಡುತ್ತದೆ. ನಿಮ್ಮ ಜೀವನದ ಗುರಿಗಳನ್ನು ಸ್ಪಷ್ಟಪಡಿಸಿ. ದುಃಖವಿಲ್ಲದೆ ಏನನ್ನೂ ಪಡೆಯಲಾಗುವುದಿಲ್ಲ. ಕಠಿಣ ಪರಿಶ್ರಮವಿಲ್ಲದೆ ಯಶಸ್ಸು ಅಸಾಧ್ಯ. ನಿಮ್ಮ ಕೆಲಸದ ಬಗ್ಗೆ ಪ್ರಾಮಾಣಿಕವಾಗಿರಿ. ಇತರರಿಗೆ ಸಹಾಯ ಮಾಡಲು ಎಂದಿಗೂ ನಾಚಿಕೆಪಡಬೇಡಿ. ಪ್ರತಿಯೊಬ್ಬರ ಜೀವನದಲ್ಲೂ ಸಮಯ ಬರುತ್ತದೆ. ಸರಿಯಾದ ಸಮಯಕ್ಕಾಗಿ ಕಾಯಿರಿ. ಜೀವನದ ಯಾವುದೇ ಕ್ಷೇತ್ರದಲ್ಲಿ ನಿರಾಶೆಗೊಳ್ಳಬೇಡಿ. ಜನರನ್ನು ಆಲಿಸಿ, ಆದರೆ ನಿಮ್ಮ ಸ್ವಂತ ಮನಸ್ಸನ್ನು ಮಾಡಿ. ನೀವು ಇತರರನ್ನು ಗೌರವಿಸಿದರೆ ನೀವು ಗೌರವಿಸಲ್ಪಡುತ್ತೀರಿ. ಜೀವನದಲ್ಲಿ ಪ್ರತಿದಿನವೂ ಒಂದು ಅವಕಾಶ. ಸ್ನೇಹಿತರೊಂದಿಗೆ ಸಮಯ ಕಳೆಯಿರಿ, ಅವರು ನಿಮ್ಮ ಜೀವನದ ಅಮೂಲ್ಯ ಭಾಗವಾಗಿದೆ. ನಿಮ್ಮ ಅನುಭವವು ನಿಮಗೆ ಶಿಕ್ಷಣ ನೀಡುತ್ತದೆ. ಪ್ರತಿ ಸವಾಲನ್ನು ಸ್ವೀಕರಿಸಿ, ಅದು ನಿಮ್ಮ ಧೈರ್ಯವನ್ನು ಹೆಚ್ಚಿಸುತ್ತದೆ. ಶ್ರಮವಿಲ್ಲದೆ ಅಮೂಲ್ಯವಾದುದನ್ನು ಸಾಧಿಸಲು ಸಾಧ್ಯವಿಲ್ಲ. ಜೀವನದ ಪ್ರತಿಯೊಂದು ಸಮಸ್ಯೆಯೂ ಹೊಸ ಪಾಠ. ಜೀವನದಲ್ಲಿ ಎಲ್ಲವನ್ನೂ ಪಡೆಯಲು ಕಷ್ಟಪಡಬೇಕು. ಜೀವನದಲ್ಲಿ ಕಷ್ಟದ ಸಮಯಗಳು ಒಂದು ದಿನ ಕೊನೆಗೊಳ್ಳುತ್ತವೆ. ಜವಾಬ್ದಾರಿಯನ್ನು ತೆಗೆದುಕೊಳ್ಳಲು ಕಲಿಯಿರಿ, ಅದು ನಿಮ್ಮ ವ್ಯಕ್ತಿತ್ವವನ್ನು ಸುಧಾರಿಸುತ್ತದೆ. ನಿಮ್ಮ ಮಿತಿಗಳನ್ನು ಒಪ್ಪಿಕೊಳ್ಳಿ ಮತ್ತು ಅವುಗಳನ್ನು ಜಯಿಸಲು ಪ್ರಯತ್ನಿಸಿ. ಜೀವನದಲ್ಲಿ ಯಶಸ್ಸು ನಿಮ್ಮ ನಿರ್ಧಾರಗಳನ್ನು ಅವಲಂಬಿಸಿರುತ್ತದೆ. ಜೀವನದಲ್ಲಿ ಪ್ರತಿಯೊಂದು ಯಶಸ್ಸು ಸಣ್ಣ ಪ್ರಯತ್ನಗಳ ಫಲಿತಾಂಶವಾಗಿದೆ.
ಸಮಯವನ್ನು ಸದುಪಯೋಗಪಡಿಸಿಕೊಳ್ಳಿ, ಸಮಯ ವ್ಯರ್ಥ ಮಾಡಬೇಡಿ. ಜೀವನದಲ್ಲಿ ಎಂದಿಗೂ ಬಿಟ್ಟುಕೊಡಬೇಡಿ. ಪ್ರತಿ ಸಮಸ್ಯೆಗೆ ಪರಿಹಾರವಿದೆ, ನೀವು ಅದನ್ನು ಕಂಡುಹಿಡಿಯಬೇಕು. ಜೀವನವನ್ನು ಸರಳವಾಗಿ ತೆಗೆದುಕೊಳ್ಳಿ, ಅದು ನಿಮಗೆ ಸಂತೋಷವನ್ನು ನೀಡುತ್ತದೆ. ನಿಮ್ಮ ಮೇಲೆ ನಂಬಿಕೆ ಇಡಿ. ಜೀವನದ ಪ್ರತಿ ಕ್ಷಣವನ್ನು ಆನಂದಿಸಿ. ಯಾವಾಗಲೂ ನಿಮ್ಮನ್ನು ಸುಧಾರಿಸಲು ಪ್ರಯತ್ನಿಸಿ. ನೀವು ಜೀವನದಲ್ಲಿ ದೊಡ್ಡದನ್ನು ಸಾಧಿಸಲು ಬಯಸಿದರೆ, ಚಿಕ್ಕದಾಗಿ ಪ್ರಾರಂಭಿಸಿ. ನಿಮ್ಮ ಮಿತಿಗಳನ್ನು ಒಪ್ಪಿಕೊಳ್ಳಿ. ಜೀವನದಲ್ಲಿ ಪ್ರತಿ ಕ್ಷಣವೂ ಅಮೂಲ್ಯ. ಅವುಗಳನ್ನು ನನಸಾಗಿಸಲು ಕನಸು ಮತ್ತು ಕೆಲಸ ಮಾಡಿ. ಹುಮಾಯೂನ್ ಅಹಮದ್, ಜೀವನದಲ್ಲಿ ಯಶಸ್ಸಿಗೆ ಕಠಿಣ ಪರಿಶ್ರಮ ಮತ್ತು ತಾಳ್ಮೆ ಅಗತ್ಯವಿರುತ್ತದೆ. ರವೀಂದ್ರನಾಥ ಟ್ಯಾಗೋರ್, ನೀವು ನಿಮ್ಮ ಕೆಲಸವನ್ನು ಪ್ರೀತಿಸಿದರೆ, ಯಶಸ್ಸು ಖಂಡಿತವಾಗಿಯೂ ಅನುಸರಿಸುತ್ತದೆ. ಸೆಲಿನಾ ಹೊಸೈನ್, ಯಶಸ್ಸು ಒಂದು ದೀರ್ಘ ಪ್ರಯಾಣ, ಒಂದೇ ಒಂದು ನಿಲುಗಡೆ ಅಲ್ಲ. ಪ್ರಫುಲ್ಲ ಕುಮಾರ್ ಚೌಹಾಣ್, ತಪ್ಪುಗಳನ್ನು ಮಾಡುವುದು ಜೀವನದ ಭಾಗವಾಗಿದೆ. ಆದರೆ ಅವುಗಳಿಂದ ಕಲಿಯುವುದು ಅತ್ಯಂತ ಮುಖ್ಯವಾದ ವಿಷಯ. ಜೈ ಗೋಸ್ವಾಮಿ, ಕಠಿಣ ಪರಿಶ್ರಮವು ಯಶಸ್ಸಿನ ಕೀಲಿಯಾಗಿದೆ. ಶರತ್ಚಂದ್ರ ಚಟರ್ಜಿ, ನೀವು ನಿಮ್ಮನ್ನು ನಂಬಿದರೆ ಖಂಡಿತ ನೀವು ಮಾಡಬಹುದು. ಎಲಿಜಬೆತ್ ಬ್ಯಾರೆಟ್ ಬ್ರೌನಿಂಗ್, ಸುಂದರವಾದ ಭವಿಷ್ಯವನ್ನು ನಿರ್ಮಿಸಲು ಒಬ್ಬರು ವರ್ತಮಾನವನ್ನು ನೋಡಿಕೊಳ್ಳಬೇಕು. ಮೀರ್ ಮುಷರಫ್ ಹೊಸೈನ್, ನೀವು ಕೆಲಸ ಮಾಡಲು ಸಿದ್ಧರಿದ್ದರೆ ಏನು ಬೇಕಾದರೂ ಸಾಧ್ಯ. ರವಿ ಟ್ಯಾಗೋರ್, ಪ್ರತಿ ಸವಾಲು ಹೊಸ ಅವಕಾಶವನ್ನು ತರುತ್ತದೆ. ಅಡ್ಡಗೆರೆ. ಸುಕಾಂತ ಭಟ್ಟಾಚಾರ್ಯ, ಹೆಮ್ಮೆಯು ಎಂದಿಗೂ ಉತ್ತಮ ಫಲಿತಾಂಶಗಳನ್ನು ತರುವುದಿಲ್ಲ. ದೇವದಾಸ್ ಚಕ್ರವರ್ತಿ, ಶಿಕ್ಷಣವು ಜೀವನದ ಪ್ರಮುಖ ಭಾಗಗಳಲ್ಲಿ ಒಂದಾಗಿದೆ. ಅದು ಎಂದಿಗೂ ಕೊನೆಗೊಳ್ಳುವುದಿಲ್ಲ. ಹಸನ್ ಅಜೀಜುಲ್ ಹಕ್, ಅದು ಎಷ್ಟೇ ಕಷ್ಟವಾಗಿದ್ದರೂ ಭರವಸೆ ಕಳೆದುಕೊಳ್ಳುವುದಿಲ್ಲ. ಅಂಜನ್ ದತ್, ಸಮಯವು ಎಲ್ಲರಿಗೂ ಸಮಾನವಾಗಿದೆ. ಆದರೆ ಅದರ ಬಳಕೆಯು ವ್ಯತ್ಯಾಸವನ್ನುಂಟುಮಾಡುತ್ತದೆ. ರಫೀಕುಲ್ಲಾ ಮಜುಂದಾರ್, ಕಷ್ಟಗಳನ್ನು ಸಹಿಸಿಕೊಳ್ಳುವ ಸಾಮರ್ಥ್ಯವು ಯಶಸ್ಸಿನತ್ತ ಒಂದು ಹೆಜ್ಜೆಯಾಗಿದೆ. ಶಾಹೀನ್ ಅಖ್ತರ್, ನಿಮ್ಮ ಕನಸುಗಳನ್ನು ಅನುಸರಿಸಲು ಧೈರ್ಯ ಬೇಕು. ಅಜೀಜುಲ್ ಹಕ್, ನಿಮ್ಮ ಕೆಲಸದ ಮೇಲಿನ ಪ್ರೀತಿ ನಿಮ್ಮನ್ನು ಇತರರಿಗಿಂತ ಮುಂದಕ್ಕೆ ಕೊಂಡೊಯ್ಯುತ್ತದೆ. ಶ್ರೀಜತ್ ಕುಮಾರ್, ದೂರದೃಷ್ಟಿ ಮತ್ತು ನಿರ್ಣಯವು ಯಶಸ್ಸಿನ ಕೀಲಿಗಳಾಗಿವೆ.
ಫಜಲುಲ್ ಹಕ್, ಜೀವನದ ಪ್ರತಿ ಕ್ಷಣವನ್ನು ಎಣಿಸುವಂತೆ ಮಾಡಿ. ಮದರ್ ತೆರೇಸಾ, ಪ್ರತಿಯೊಬ್ಬರಿಗೂ ಜೀವನದಲ್ಲಿ ಸವಾಲುಗಳು ಎದುರಾಗುತ್ತವೆ. ಆದರೆ ಅವುಗಳನ್ನು ಎದುರಿಸುವ ಧೈರ್ಯವಿದ್ದರೆ ಮಾತ್ರ ಯಶಸ್ಸು ಸಿಗುತ್ತದೆ. ಸೆಲಿನಾ ಹೊಸೈನ್. ಪ್ರೀತಿ ನಿಮ್ಮ ಜೀವನ, ಅದನ್ನು ನೀಡಿ. ಆತ್ಮವಿಶ್ವಾಸವೇ ನಿಮ್ಮ ಶಕ್ತಿ, ಅದನ್ನು ಬೆಳೆಸಿಕೊಳ್ಳಿ. ಸಹಾನುಭೂತಿ ನಿಮ್ಮ ಮಾನವೀಯತೆ, ಅದನ್ನು ವ್ಯಕ್ತಪಡಿಸಿ. ಕೃತಜ್ಞತೆ ನಿಮ್ಮ ಸಂತೋಷ, ಅದನ್ನು ಅನುಭವಿಸಿ. ಕನಸು ನಿಮ್ಮ ಗುರಿಯಾಗಿದೆ, ಅದನ್ನು ಪೂರೈಸಿಕೊಳ್ಳಿ. ಕಠಿಣ ಪರಿಶ್ರಮ ನಿಮ್ಮ ಯಶಸ್ಸು, ಅದನ್ನು ಮಾಡಿ. ತಾಳ್ಮೆ ನಿಮ್ಮ ಶಕ್ತಿ, ಅದನ್ನು ಹಿಡಿದುಕೊಳ್ಳಿ. ಸಮಗ್ರತೆ ನಿಮ್ಮ ಸತ್ಯ, ಅದನ್ನು ಅನ್ವಯಿಸಿ. ಕ್ಷಮೆಯೇ ನಿನ್ನ ಬಿಡುಗಡೆ, ಅದನ್ನು ಕೊಡು. ಹೆಮ್ಮೆಯಿಂದ ದೂರವಿರಿ, ಏಕೆಂದರೆ ಅಹಂಕಾರವು ಜನರನ್ನು ವಿನಾಶಕ್ಕೆ ಕರೆದೊಯ್ಯುತ್ತದೆ. ಸ್ವಲ್ಪದರಲ್ಲಿ ತೃಪ್ತರಾಗಿರಿ, ಏಕೆಂದರೆ ಅದು ಜೀವನದ ನಿಜವಾದ ಸಂತೋಷವಾಗಿದೆ. ನಿಮ್ಮ ಕೆಲಸದಲ್ಲಿ ಪ್ರಾಮಾಣಿಕವಾಗಿರಿ, ಅದು ಯಶಸ್ವಿಯಾಗುತ್ತದೆ. ಇತರರಿಗೆ ದಯೆ ತೋರಿ, ಏಕೆಂದರೆ ಪ್ರತಿಯೊಬ್ಬ ವ್ಯಕ್ತಿಯೂ ಕೆಲವು ಸಮಸ್ಯೆಗಳನ್ನು ಎದುರಿಸುತ್ತಾನೆ. ದುರಾಸೆಯೇ ಮನುಷ್ಯನ ಅವನತಿಗೆ ಮೂಲ ಕಾರಣ. ಸ್ವಲ್ಪದರಲ್ಲೇ ತೃಪ್ತರಾಗಿರಿ. ನಿಮ್ಮ ಮೇಲೆ ನಂಬಿಕೆ ಇಡಿ, ಆಗ ಜೀವನದಲ್ಲಿ ಯಶಸ್ಸು ಬರುತ್ತದೆ. ಸ್ವಲ್ಪದರಲ್ಲಿ ತೃಪ್ತರಾಗಿರಿ, ಏಕೆಂದರೆ ಅದು ಜೀವನದ ನಿಜವಾದ ಸಂತೋಷವಾಗಿದೆ. ಅಹಂಕಾರವನ್ನು ತಪ್ಪಿಸಿ, ಏಕೆಂದರೆ ಅದು ವಿನಾಶಕ್ಕೆ ಕಾರಣವಾಗುತ್ತದೆ. ಕೆಲಸದತ್ತ ಗಮನ ಹರಿಸಿ, ಯಶಸ್ಸು ನಿಮ್ಮ ಕೈಗೆ ಸಿಗುತ್ತದೆ. ನೀವು ಇತರರನ್ನು ಗೌರವಿಸಿದರೆ ನೀವು ಗೌರವಿಸಲ್ಪಡುತ್ತೀರಿ. ದುರಾಸೆಯೇ ಮನುಷ್ಯನ ಅಧಃಪತನಕ್ಕೆ ಮೂಲ ಕಾರಣ. ಸ್ವಲ್ಪದರಲ್ಲೇ ತೃಪ್ತರಾಗಿರಿ. ಅಹಂಕಾರವನ್ನು ತಪ್ಪಿಸಿ, ಅದು ನಿಮ್ಮ ಜೀವನದ ಶಾಂತಿಯನ್ನು ಹಾಳುಮಾಡುತ್ತದೆ. ನಿಮ್ಮ ಕೆಲಸದಲ್ಲಿ ಪ್ರಾಮಾಣಿಕವಾಗಿರಿ, ಅದು ಯಶಸ್ವಿಯಾಗುತ್ತದೆ. ನೀವು ಇತರರಿಗೆ ಸಹಾಯ ಮಾಡಿದರೆ ನೀವು ಶಾಂತಿಯನ್ನು ಕಂಡುಕೊಳ್ಳುತ್ತೀರಿ. ಸ್ವಲ್ಪದರಲ್ಲಿ ತೃಪ್ತರಾಗಿರಿ, ಏಕೆಂದರೆ ಅದು ಜೀವನದ ನಿಜವಾದ ಸಂತೋಷವಾಗಿದೆ. ನಿಮ್ಮ ತಪ್ಪುಗಳನ್ನು ಒಪ್ಪಿಕೊಳ್ಳಿ, ಅದು ನಿಜವಾದ ಸುಧಾರಣೆಯಾಗಿದೆ. ಒಬ್ಬರು ಕಷ್ಟಪಟ್ಟು ಕೆಲಸ ಮಾಡಬೇಕು, ಏಕೆಂದರೆ ಕಠಿಣ ಪರಿಶ್ರಮವು ಯಶಸ್ಸಿನ ಕೀಲಿಯಾಗಿದೆ. ಸ್ವಲ್ಪದರಲ್ಲೇ ತೃಪ್ತರಾಗಿರಿ. ದುರಾಸೆಯೇ ಮನುಷ್ಯನ ಅವನತಿಗೆ ಮೂಲ.